ಎಸ್.ಇ.ಪಿ ಹಾಗೂ ಟಿ.ಎಸ್.ಪಿ ಹಣದಲ್ಲಿ ಸುಮಾರು 2 ಕೋಟಿಗೂ ಅಧಿಕ ಭಾರೀ ಅವ್ಯವಹಾರ ನಡೆದಿದೆ ಎಂದು ನಗರಸಭೆ ಸದಸ್ಯರಾದ ಶಿವಕುಮಾರ್ ಭಾವಿಕಟ್ಟಿ ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಹಾಗೂ ಲ್ಯಾಪ್ಟಾಪ್ ವಿತರಿಸಬೇಕಿದ್ದ ಹಣ ಬೇರೆ ಕಾರ್ಯಗಳಿಗೆ ಬಳಸಲಾಗಿದೆ. ಪರಿಶಿಷ್ಟರ ಓಣಿಯಲ್ಲಿ ಅಳವಡಿಸಬೇಕಿದ್ದ ವಿದ್ಯುತ್ ದೀಪಗಳನ್ನು ಬೇರೆ ಎಲ್ಲೋ ಅಳವಡಿಸಿ ಅದರಲ್ಲಿ ಸಹ ಬ್ರಹ್ಮಾಂಡ ಭ್ರಷ್ಟಾಚಾರ ಎಸಗಿದ್ದಾರೆ. ಈ ಕುರಿತು ಎಸ್ಸಿ ಎಸ್ಟಿ ಆಯೋಗಕ್ಕೂ ಕೂಡ ದೂರು ನೀಡಲಾಗಿದೆ. ಜಿಲ್ಲಾಧಿಕಾರಿಗಳಿಗೂ ಸಹ ಈ ವಿಚಾರವಾಗಿ ಮನವಿ ಸಲ್ಲಿಸಿದರೂ ಏನೂ ಪ್ರಯೋಜನ ಆಗಲಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ನಗರಸಭೆ ಸದಸ್ಯರಾದ ಶಶಿ ಹೊಸಳ್ಳಿ, ನಗರಸಭೆ ಸದಸ್ಯ ಪ್ರಭು ಶೆಟ್ಟಿ ಪ್ರಧಾನ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪಾಟೀಲ್, ಜಿಲ್ಲಾ ಕಚೇರಿ ಕಾರ್ಯದರ್ಶಿ ಸುಭಾಷ್ ಮಡಿವಾಳ್, ಮಂಡಲದ ಪ್ರಮುಖರಾದ ಸುನೀಲ್ ಗೌಳಿ, ರೋಷನ್ ವರ್ಮಾ, ಗಣೇಶ್ ಭೋಸಲೆ, ನಿತಿಲ್ ನವಲ್ಕಿಲೆ, ನರೇಶ್ ಗೌಳಿ, ನವೀನ್ ಚಿಟ್ಟ, ವೀರೇಶ್ ಸ್ವಾಮಿ, ವಿಜಯಕುಮಾರ್ ಹೆಗ್ಗೆ ಸೇರಿದಂತೆ ಇನ್ನಿತರರು ಇದ್ದರು.
ನಾವು ಮಾತಾಡಿದರೆ ದಲಿತರ ಪರವಾಗಿ, ನಾವು ದಲಿತರು ಬಡ ಜನರ ಪರವಾಗಿ ಅಂತಂತ ಹೇಳ್ತಾ ಅಂತ ಸಚಿವರು ಸಾಕಷ್ಟು ತಮ್ಮ ಮಾಧ್ಯಮ ಮುಖಾಂತರ ನಾವು ನೋಡಿದ್ದೀವಿ. ನೋಡಿ ಮತ್ತು ಇಲ್ಲಿ ನಮ್ಮಲ್ಲಿ ಆಗಿದಂಥ ನಮ್ಮ ಮಾಧ್ಯಮದಾಗ ಪಬ್ಲಿಕ್ ಟಿವಿನಲ್ಲೂ ಬಂದಿದೆ. ಬಂದ ನಂತರ SSP TSPದಾಗ ಏನು ಓದಂಥ ವಿದ್ಯಾರ್ಥಿ ದಲಿತರು ಮತ್ತು ST ಜನಾಂಗ ಓದಂಥ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಆಗಲಿ ಮತ್ತು ಅವರೇ ವಾಸಿಸುತ್ತಂಥ ಓಣಿದಲ್ಲಿ ಕೆಲಸ ಮಾಡಬೇಕಂತ ಸರ್ಕಾರದ ನಿಯಮಾವಳಿ ಇದೆ. ಆ ನಿಯಮಾವಳಿ ಉಲ್ಲಂಘನೆ ಮಾಡಿ ಮತ್ತು ಈಗಾಗಲೇ ಜಿಲ್ಲಾಧಿಕಾರಿ ಕೊಟ್ಟಿದ್ದೀವಿ, ಲೋಕಾಯುಕ್ತ ಕೊಟ್ಟಿದ್ದೀವಿ, ಮತ್ತು SC ST ಆಯೋಗ ಕೊಟ್ಟಿದ್ದೀವಿ. ಅದು SC ST ಆಯೋಗ ಕೊಟ್ಟಿದ್ದು ಲೆಟ್ರ್ ಬಂದಿದೆ. ಮತ್ತು ಕಮಿಷ್ನರ್ ವಿರುದ್ಧ ವಾರೆಂಟ್ನು ಇಶ್ಯೂ ಆಗಿದೆ. ಬಟ್ ಯಾರು ಅಧಿಕಾರಿಗಳಾಗಲಿ ಯಾರೇ ಆಗಲಿ ಇನ್ನೂ ತನಕ ಜಿಲ್ಲಾಧಿಕಾರಿ ಯಾಕೋ ನಮಗೆ ಎಲ್ಲೋ ಸಂಶಯ ಬರೋಂಥ ವಿಷಯ ಆಗಿದೆ. ಯಾಕಂತಂದ್ರೆ ಜಿಲ್ಲಾಧಿಕಾರಿಗೆ ಸುಮಾರು ಸರ್ತಿ ಗಮನಕ್ಕೆ ತಂದ್ರೂ ಇಲ್ಲಿ ರಮ್ಯಾ ಮೇಡಮ್ IAS ಅವರು ಬಂದರು, ಅವ್ರ ಗಮನಕ್ಕೂ ಪಿನ್ ಟು ಪಿನ್ ಗಮನ ತಂದರೂ ಇನ್ನೂ ತನಕ ಯಾವುದೇ ಇನ್ಕ್ವೈರಿ ಮಾಡ್ತಾಯಿಲ್ಲ. ಯಾವುದೇ ಆದಂಥ ಇನ್ನು ಪರಿಹಾರ ಯಾವೇ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯ, ಲ್ಯಾಪ್ಟಾಪ್ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಯಾವುದೇ ಅಂತಂತ ಒಟ್ಟೆ ಕೊಟ್ಟಿಲ್ಲ. ಎಲ್ಲ ಪೇಮೆಂಟ್ ಮಾಡ್ಕೊಂಡು ಗುತ್ತೇದಾರರುಗಳು ಪೂರ ನುಂಗು ಬಿಟ್ಟಿದ್ದಾರೆ. ಇಲ್ಲ ಸರ್, ಅದು ಹಾಕಿಬೇಕಂತಂತಂದರೆ ಈಗ ಲ್ಯಾಂಡ್ರಮಿಗೆ ಅದನ್ನು ಕೊಟ್ಟಿದ್ದಾರೆ. ಅದು ಯಾವ ದುಡ್ಡಲ್ಲಿ ಮಾಡಿದ್ರೆ ಹಾಕಬೇಕಾದ್ರೆ ಸಾಮಾನ್ಯ ಸಭೆಯಲ್ಲಿ ತರಬೇಕು. ಸಾಮಾನ್ಯ ಸಭೆಯಲ್ಲಿ ತಂದು ಅದು ಮಂಡನೆ ಮಾಡಿ ರಿಜುಲೇಷನ್ ಮಾಡಿ ಜಿಲ್ಲಾಧಿಕಾರಿಗೆ ಹೋಗಬೇಕು. ಜಿಲ್ಲಾಧಿಕಾರಿಗೆ ಹೋದ ನಂತರ ಅದಕ್ಕೆ ಮತ್ತೆ ಪುನಃ ಆ್ಯಕ್ಷನ್ ಪ್ಲ್ಯಾನ್ ತಂದು ಮಾಡ್ಬೇಕು ಕೆಲಸ. ಮತ್ತು ಅವೆಲ್ಲ ಪ್ರೊಸೀಜರ್ ಮಾಡಲ್ದೇ ನಾನು ಅಲ್ಲಿ ಮಾಡೀನಿ ಅಂತಂದ್ರೆ ಈಗ ಲ್ಯಾಂಡ್ರಮಿಗೆ ಕೊಟ್ಟಿದ್ದಾರೆ. ಅಲ್ಲಿ ಲ್ಯಾಂಡ್ರಮಿಗೆ ಎಷ್ಟು ದುಡ್ಡಿದೆ, ಎಷ್ಟು ಪೋಲ್ ಹಾಕಿದ್ದಾರೆ ಅಂಬೋದು ಯಾರಿಗೂ ಮಾಹಿತಿ ಇಲ್ಲ ಇನ್ನು ಅದು.
MLA ಅದು ಅದು ಈಗ ಹೇಳ್ತಾರೆ ನೆಕ್ಸ್ಟ್ ಬಜೆಟ್ ಇಟ್ಕೋತೀವಿ, ಡಿವೈಡರ್ ಹಾಕ್ತೀವಿ, ಮತ್ತೆ ಪೋಲು ಹಾಕ್ತೀವಿ ಅಂತ. ಮತ್ತೆ ಇದು ಎಲ್ಲೋಯ್ತು?
ಈಗ
ಈ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲೋಯ್ತು ಅಂತ ಪ್ಲೇಸ್ನಾಗ ಇಲ್ಲಲ್ಲ ಇದು ಪೋಲ್ಗಳು.
ಇಲ್ಲ, ಪ್ಲೇಸ್ನಾಗಿಲ್ಲಲ್ಲ, ಆಲ್ರೆಡಿ ದುಡ್ಡೇ ಎತ್ತಿದ್ದಾರೆ. ಮತ್ತು ನೆಕ್ಸ್ಟ್ ಬಜೆಟ್ದಾಗ ಎಲ್ಲಿ ಇಕ್ತಾರೆ ಅವರು? ದುಡ್ಡು ಎತ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಆಲ್ರೆಡಿ. ನಾವು ಬಜೆಟ್ ಈಗ ಲ್ಯಾಂಡ್ರಮಿಗೂ ಕೊಟ್ಟಿದ್ದಾರೆ ಪೋಲ್ಸ್ಗಳ್ದು. ನಮ್ಮಲ್ಲಿ ನಗರಸಭೆಯಲ್ಲಿ 73 ಲ್ಯಾಕ್ಸ್ ಕೊಟ್ಟಿದ್ದಾರೆ. ಆ 73 ಲ್ಯಾಕ್ಸು ತಾವು ನೋಡಿದಿರಿ. ನೋಡಿದ ತಕ್ಷಣ ಒಂದು ಡಿವೈಡರ್ ಇಲ್ಲ, ಒಂದು ಸುಮ್ಮನೆ ಸಿಂಗಲ್ ಲೈಟ್ನೂ ಇಲ್ಲ. ಹಾಕಿದ್ದಾರೆ ಅಂತಂತಂದ್ರೆ ಅದಕ್ಕೆ ಸ್ವಲ್ಪ ನಿಯಮಾವಳಿಗಳಿದೆ. 1 is ಎಲ್ಲ ಮಾಡಬೇಕಿತ್ತು. ಈಗ ಲ್ಯಾಂಡ್ರಮಿದವ್ರಿಗೂ ಕೊಟ್ಟಿದ್ದಾರೆ, ಅಲ್ಲಿ ಎಷ್ಟು ದುಡ್ಡಿದೆ, ಅದು ಅವ್ರು ಎಲ್ಲೆಲ್ಲಿ ಪೋಲ್ ಹಾಕಿದ್ದಾರೆ ಅದು ಗೊತ್ತಿಲ್ಲ.
ಅಲ್ಲ, ಕ್ರಿಯಾಯೋಜನೆ ಏನು ಮಾಡ್ತಾರೆ ಅದು ಹಾಕ್ಬೇಕಲ್ಲ ಸರ್. ಬೇರೆ ಕಡೆ ಹಾಕಿದ್ರೆ ಅರ್ಥ ಏನದು ಅಂತ.
ಅದೇ ಆ ಕ್ರಿಯಾ ಯೋಜನೆ ಮಾಡಿದ್ರೆ ಅದಕ್ಕೆ ಇನ್ನೊಂದು ಮಾಡಿಫೈ ಮಾಡಬೇಕಿತ್ತು ಅಂತಂದ್ರೆ ಅದು ಸಾಮಾನ್ಯ ಸಭೆಯಲ್ಲಿ ಇಕ್ಕಿ ಮತ್ತೆ ಜಿಲ್ಲಾಧಿಕಾರಿ ಕಳಿಸಿ ಅದಕ್ಕೆ ಅನುಮೋದನೆ ತಗೊಂಡ ನಂತರ ಮಾಡಬೇಕು ಅವರು. ಅವು ಯಾವ ಪ್ರೊಸೀಜರ್ ಮಾಡಿಲ್ಲ. ನಾನು ಅಲ್ಲಿ ಹಾಕಿನಿ, ನಾನು ಇಲ್ಲಿ ಹಾಕಿನಿ ಅಂತಂದ್ರೆ ಅದಕ್ಕೆ ತಮ್ಮ ಮಾಧ್ಯಮದಲ್ಲಿ ಬಂದಿದೆ, ಮೇಡಮ್ ಅವರು ಭೀ ಹೇಳಿದ್ದೀವಿ. ಬಟ್ ಇನ್ನಾದರೂ ಸತ್ತ ಇನ್ಕ್ವೈರಿನ ಮಾಡ್ಬೇಕಲ್ಲ, ಅದು ಚೇಂಜ್ ಆಗಿದ್ದು ತೋರಿಸ್ಲಕ್ಕರ ತೋರಿಸ್ಲಿ ಅವರು.
ಲ್ಯಾಪ್ಟಾಪ್ ಕೊಡ್ರಿ.
ಇದು ನಾವು ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದು ಪತ್ರ ಇದೆ. ಜಿಲ್ಲಾಧಿಕಾರಿಗೆ ಇವು ಆ್ಯಕ್ಷನ್ ಪ್ಲ್ಯಾನ್ಗಳು ಮತ್ತು ಆಯೋಗ ಕೊಟ್ಟಿದ್ದೆವು. ಇವೆಲ್ಲ ಲ್ಯಾಪ್ಟಾಪ್, ಒಂದು ಸಚಿವರ ಮನೆಯಲ್ಲಿ ಲ್ಯಾಪ್ಟಾಪ್ ಇದೆ, ಒಂದು ಕಮಿಷ್ನರ್ ಅವ್ರ ಮನೆಯಲ್ಲಿ ಲ್ಯಾಪ್ಟಾಪ್ ಇದೆ, ಇನ್ನೊಂದು ಎರಡು ಯಾರಿಗೋ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾಲ್ಕು ಮೊನ್ನೆ ನಮ್ಮ ಪಬ್ಲಿಕ್ ಟಿವಿದವ್ರು ಬಂದು ಕೇಳಿದಾಗ ನಾಲ್ಕು ನೀವು ನಮ್ಗೆ ತೋರಿಸ್ತೀರಿ ಬರ್ರಿ ಅಂತಂತಂದ್ರೆ ನಾಲ್ಕೇನೋ ಲ್ಯಾಪ್ಟಾಪ್ ತೋರಿಸ್ತಾ ಇದ್ದಾರೆ. ಬಟ್ 10 ಲಕ್ಷ ಲ್ಯಾಪ್ಟಾಪ್ದಿದೆ. 10 ಲಕ್ಷ ಲ್ಯಾಪ್ಟಾಪ್, 10 ಲಕ್ಷದಾಗ ಹತ್ತೇ ನಾಲ್ಕೇ ಅಂತಂತಂದು ಎಲ್ಲಿಂದ ಇನ್ನೂ ಟ್ಯಾಬ್ಗಳಿದ್ದಾವೆ, ಟ್ಯಾಬ್ಗಳನ್ನೂ ಇಲ್ಲ. ನಾಲ್ಕು ಲ್ಯಾಪ್ಟಾಪ್ ತೋರಿಸಿ ನೀವು ಶಾಂತಿರ್ರಿ, ನೀವು ಈಗ ಏನು ಮಾಡಬೇಡ್ರಿ, ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಆಯ್ಕೆ ಮಾಡ್ಲಕ್ಕದು ಇನ್ನೂ ಯಾರೂ ಆಯ್ಕೆನೇ ಕರೆದಿಲ್ಲ. ತಮ್ಮ ವಾರ್ತಾ ಇಲಾಖೆ ಮುಖಾಂತರ, ತಮ್ಮ ಮಾಧ್ಯಮ ಮುಖಾಂತರ ಅರ್ಜಿಗಳನ್ನು ಆಹ್ವಾನ ಮಾಡಿ ಅದಕ್ಕೆ ಸ್ಕ್ರೂಟ್ನಿ ಮಾಡಿ ಮತ್ತು ಸಾಮಾನ್ಯ ಸಭೆಯಲ್ಲಿ ತಂದು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಓದಂಥ ಎಸ್ ಸಿಗೆ ಯಾರೂ ಇಲ್ಲ, SC and STಗೆ ಜನಾಂಗ ಕರೆಸಿ ಇದು ಮಾಡಿ ಉನ್ನತ ಶಿಕ್ಷಣ ಓದೋರಿಗೆ ಸ್ಕಾಲರ್ಶಿಪ್ಪು, ಯಾರೇ ಆಗಲಿ ದಲಿತರು IAS ಓದ್ತಾ ಇರಲಿ ಅಥವಾ KMS ಏನೋ ಓದ್ತಾ ಇದ್ದಾರೆ ಅವರಿಗೆ ಕೊಡಬೇಕು ಸ್ಕಾಲರ್ಶಿಪ್ ಅಂತಂತ ನಮ್ಮ ಕ್ರಿಯಾ ಯೋಜನೆಯಲ್ಲಿ. ಬಟ್ ಅವು ಯಾವೂ ಇದೆಲ್ಲ ಎಲ್ಲ ಹಾಕೊಂತ ಬಿಟ್ಟಿದ್ದಾರೆ ಅವರು.
ಎಷ್ಟು ವರ್ಷ ಸರ್? ಎಷ್ಟು ವರ್ಷದಿಂದ ಇದೆ?
ಇದು 22 23 ಹಿಡಿದು ಇದೆ.
ಒಂದು ಇಲ್ಲ ಅಲ್ಲಿ.
ಯಾವ ಗೋಡೌನಲ್ಲಿಲ್ಲ, ತಮಗೆ ತೋರಿಸಿದ್ದೀವಿ, ಗೋಡೌನಲ್ಲಿಲ್ಲ, ಎಲ್ಲೂ ಇಲ್ಲ. ಈಗ ಸದ್ಯಕ್ಕೆ ನಾಲ್ಕು ಲ್ಯಾಪ್ಟಾಪ್ ತಂದಿಕ್ಕಿದ್ದಾರೆ. ಅವು ಆದರೂ ಇನ್ನು ಇದು ನಮ್ಮ ಪೌರ ಕಾರ್ಮಿಕರಿಗೆ ಊಟ ಅಂತಂತಂದು 21 ಲಕ್ಷ ರೂಪಾಯಿ ಎತ್ತಿದ್ದಾರೆ. ಅವರಿಗೆ ಸ್ಯಾಲ್ರಿ ಕೊಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಬ್ರೇಕ್ಫಾಸ್ಟ್ ಮಾಡಿಸ್ತೀನಿ ಅಂತಂದು 23 ಲಕ್ಷ ರೂಪಾಯಿ ಎತ್ತಿದ್ದಾರೆ. ಮತ್ತು ಅವರಿಗೆ ಮಾಸ್ಕಿಟೋ ಸೊಳ್ಳೆ ಸಿಂಪಡಿಸೋದು, ಮತ್ತು ಅವ್ರದ್ದು ಶೂ ಅಂತಂತಂತ ಇದು ಆಗಿ ಅದನ್ನು ದುಡ್ಡು ಎತ್ತಿದ್ದಾರೆ. ಹಂತ ಹಂತವಾಗಿ ಹಂತ ಹಂತವಾಗಿ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ. ಕೆಲವೊಂದು ದಿವಸ ಆದ ನಂತರ ಹೋರಾಟಕ್ಕೆ ಅನಿವಾರ್ಯತೆ ಅದ, ಹೋರಾಟ ಮಾಡಿ ಅದಕ್ಕೆ ಮುಂದೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡ್ಬೇಕಂತ ಇದು ಮಾಡ್ತಾಯಿದ್ದೀವಿ.